ಬಿಜೆಪಿ ಪರಿಷತ್ ಸದಸ್ಯ ಸಿಟಿ ರವಿ ಅವರ ಬಂಧನ ಆಗಿ ಕೊನೆಗೆ ಬಿಡುಗಡೆ ಆಗಿದ್ದೂ ಆಯ್ತು. ಆದ್ರೆ ಪ್ರಹಸನ ಇಲ್ಲಿಗೆ ಮುಗ್ದಿಲ್ಲ. ನಾವು ನಿನ್ನೆನೆ ಹೇಳಿದ್ವಿ, ಅಸಲಿ ಯುದ್ಧ ಈಗ ಶುರು ಅಂತ. ಅದು ಶುರುವಾಗುವಂತ ಎಲ್ಲ ಮುನ್ಸೂಚನೆಯೂ ಸಿಕ್ಕಿದೆ. ಟಿವಿ ನೈನ್ ಎಕ್ಸ್ಕ್ಲೂಸಿವ್ ಸಂದರ್ಶನದಲ್ಲಿ ಮಾತನಾಡಿರುವಂತಹ ಸಿಟಿ ರವಿ ದೊಡ್ಡ ಗಾಯ ಮಾಡಿದ್ದಾರೆ, ಅಷ್ಟು ಬೇಗ ಅದು ಮಾಯೋದಿಲ್ಲ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಕಾಂಗ್ರೆಸ್ ಬಿಜೆಪಿ ನಾಯಕರುಗಳ ನಡುವಿನ ಮಾತಿನ ಮಹಾಕಾಳಗವೇ ಮುಂದುವರಿತಾ ಇದೆ.
ದೊಡ್ಡ ಗಾಯ ಮಾಡಿದ್ದಾರೆ, ಸುಲಭವಾಗಿ ಮಾಯಲ್ಲ. ಸಿಟಿ ರವಿ ಗುಡುಗು.
ಗಾಯ ತಕ್ಷಣ ಮಾಯುವಷ್ಟರ ಮಟ್ಟಿಗೆ ಉಳಿದಿಲ್ಲ, ಯಾಕೆಂದರೆ ಗಾಯನ ದೊಡ್ಡದು ಮಾಡಿಬಿಟ್ಟಿದ್ದಾರೆ.
ಡಿಕೆ ಷಡ್ಯಂತ್ರ ಎಂದ ಸಿಟಿ ರವಿ, ಎಲ್ಲದಕ್ಕ ನಾನೇ ಕಾರಣವಾ ಎಂದ ಬಂಡೆ.
ಡಿ ಕೆ ಶಿವಕುಮಾರ್ ಅವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನೋ ಷಡ್ಯಂತ್ರ ನಡೆಸಿದ್ದಾರೆ.
ಎಲ್ಲ ನಾನೇ ಕಾರಣ ಅವ್ರಿಗೆ.
ಪಾಪ ಪುಣ್ಯ, ಕಬ್ಬಿನ ಗದ್ದೆ, ಅತ್ತೆ ಸೊಸೆ, ತಾರಕಕ್ಕೇರಿದ ವಾಗ್ಯುದ್ಧ.
ಸದ್ಯ ಪುಣ್ಯ ಆ ಲಕ್ಷ್ಮೀ ಹೆಬ್ಬಾಳಕರ್ ಕ್ಷೇತ್ರದಲ್ಲಿ ಇರೋದು.
ಅತ್ತೆಗೂ ಒಂದು ಕಾಲ, ಸೊಸೆಗೂ ಒಂದು ಕಾಲ, ನಮಗೂ ಒಂದು ಕಾಲ ಬರುತ್ತೆ.
ಸೊಸೆಗೂ ಬರೋದಿಲ್ಲ, ಅತ್ತೆಗೂ ಬರಲ್ಲ. ಅತ್ತೆ ಸೊಸೆ ಅಲ್ಲೇ ಜಗಳ ನಡೆದಿದೆ.
ಯುದ್ಧ. ಬಿಜೆಪಿ ಪರಿಷತ್ ಸದಸ್ಯ ಸಿಟಿ ರವಿ ಬಂಧನ ಮತ್ತು ಬಿಡುಗಡೆ ಪ್ರಕರಣದ ವಾಗ್ಯುದ್ಧ ತಾರಕಕ್ಕೇರಿದೆ. ಸಿಟಿ ರವಿ ಬಿಡುಗಡೆ ಬೆನ್ನಲ್ಲೇ ಇಂದು ಅವರನ್ನ ಬಿಜೆಪಿ ಕಚೇರಿಯಲ್ಲಿ ಅದ್ದೂರಿಯಾಗಿ ಸ್ವಾಗತ ಮಾಡಲಾಗಿದೆ. ಬಳಿಕ ಬಿಜೆಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿದ ರವಿ ಹೊಸ ಬಾಂಬ್ ಹಾಕಿದ್ದಾರೆ. ಈ ಮಧ್ಯೆ ಟಿವಿ ನೈನ್ ಎಕ್ಸ್ಕ್ಲೂಸಿವ್ ಸಂದರ್ಶನದಲ್ಲಿ ಮಾತನಾಡಿದ ಸಿಟಿ ರವಿ, ಕಾಂಗ್ರೆಸ್ನವರು ದೊಡ್ಡ ಗಾಯ ಮಾಡಿದ್ದಾರೆ, ಅಷ್ಟು ಬೇಗ ಮಾಯೋದಿಲ್ಲ ಅಂದಿದ್ದಾರೆ.
ಸಭಾಪತಿಗಳ ಚೇಂಬರ್ ಒಳಗೆ ಮುಗಿದಿದ್ರೆ, ಅವ್ರ ರೂಲಿಂಗಿಗೆ ಮುಗಿದಿದ್ರೆ ಮುಕ್ತಾಯ ಆಗ್ತಿತ್ತು. ಅಲ್ಲಿಂದ ಬಂದು ಎಫ್ ಐ ಆರ್ ದಾಖಲಿಸಿ, ನೀ ಎಲ್ಲ ನಿಯಮಗಳನ್ನು ಉಲ್ಲಂಘನೆ ಮಾಡಿ ನನ್ನನ್ನು ಬಂಧಿಸಿ, ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆ ಕೊಟ್ಟು ಕೊಲೆ ಮಾಡಿಸೋದಕ್ಕೂ ಪ್ರಚೋದಿಸಿ, ಇವೆಲ್ಲ ಮಾಡಿದ ನಂತರ ಗಾಯ ತಕ್ಷಣ ಮಾಯುವಷ್ಟರ ಮಟ್ಟಿಗೆ ಉಳಿದಿಲ್ಲ. It will take a time, ಸಮಯ ತಗೊಳುತ್ತೆ. ಯಾಕೆಂದರೆ ಗಾಯನ ದೊಡ್ಡದು ಮಾಡಿಬಿಟ್ಟಿದ್ದಾರೆ, ಸಮಯ ತಗೊಳುತ್ತೆ.
ಇದು ಕೇವಲ ಮಾತಲ್ಲ, ಮುಂದೆ ನಡೆಯೋ ಸಮರದ ಮುನ್ಸೂಚನೆ ಅನ್ನುವಂತೆ ಸಿಟಿ ರವಿ ಸೈಲೆಂಟ್ ಆಗಿ ಸಿಡಿದೆದ್ದಿದ್ದಾರೆ. ಆತ ಕಾಂಗ್ರೆಸ್ ಮತ್ತು ಬಿಜೆಪಿ ನಾಯಕರ ನಡುವೆ ಮಾತಿನ ಕಾಳಗವೇ ನಡೆಯುತ್ತಿದೆ. ನನ್ನ ಬಂಧನದ ಹಿಂದೆ ಡಿಸಿಎಂ ಡಿಕೆ, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಷಡ್ಯಂತ್ರ ಇದೆ ಅಂತ ಸಿಟಿ ರವಿ ಆರೋಪಿಸಿದ್ದಾರೆ. ಆದರೆ ಡಿಸಿಎಂ ಡಿಕೆ ರವಿ ಆರೋಪಕ್ಕೆ ತಿರುಗೇಟು ಕೊಟ್ಟಿದ್ದು, ಎಲ್ಲದಕ್ಕೂ ನಾನೇ ಕಾರಣವಾ ಅಂತ ಪ್ರಶ್ನಿಸಿದ್ದಾರೆ.
ನೇರವಾಗಿ ಆರೋಪ ಮಾಡಿದೆ. ಉಪ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಮತ್ತು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನೋ ಷಡ್ಯಂತ್ರ ನಡೆಸಿದ್ದಾರೆ ಅಂತಕ್ಕಂಥ ಆರೋಪವನ್ನು ನಾನು ಮಾಡಿದೆ. ನನಗೆ ಈಗಲೂ ನನ್ನ ಜೀವ ಬೆದರಿಕೆ ಇದೆ.
ಅವ್ರ ಮನೇಲಿ ಏನಾದರೂ ನಾನೇ ಕಾರಣ, ಅವ್ರ ಪಾರ್ಟಿಲಿ ಏನಾದರೂ ನಾನೇ ಕಾರಣ, ಅವ್ರ ಹೊಟ್ಟೆ ಒಳಗೆ ಏನಾದರೂ ಕಾರಣ, ಹೊರಗಡೆ ಏನಾದರೂ ನಾನೇ ಕಾರಣ, ಈ ರಾಜ್ಯದಲ್ಲಿ ಎಲ್ಲ ನಾನೇ ಕಾರಣ ಅವ್ರಿಗೆ. ಪಾಪ ನನ್ನ ನೆನ್ಸ್ಕೊಂಡಿಲ್ಲ ಅಂದ್ರೆ ನಿದ್ದೆನೂ ಬರೋದಿಲ್ಲ.
ಜನರು ಬಿಟ್ಟಿದ್ದೇ ಪುಣ್ಯ ಎಂದ ಡಿಕೆಗೆ ಸಿಟಿ ರವಿ ತಿರುಗೇಟು.
ಏನ್ ಅವ್ರನ್ನ ಬಂಧಿಸ್ತಾ ಇದ್ದಾರೆ, ಏನ್ ಕೊಲೆ ಮಾಡ್ತಾ ಇದ್ದಾರೆ ಅವ್ರನ್ನ? ಸದ್ಯ ಪುಣ್ಯ ಆ ಲಕ್ಷ್ಮೀ ಹೆಬ್ಬಾಳಕರ್ ಕ್ಷೇತ್ರದಲ್ಲಿ ಇರೋದು ಕಾರ್ಯಕರ್ತರು ಗೊತ್ತಾಗಿ ಕೊನೆಗೆ ಸ್ವಾಭಾವಿಕ ಎಲ್ಲರಿಗೂ ಕೂಡ ಆ ತಾಯಿಗೆ, ಹೆಣ್ಮಗಳಿಗೆ, ಅವರ ಪ್ರತಿನಿಧಿಗೆ ಅವಮಾನ ಆದಾಗ, ಈ ತರ ಮಾಡಿದಾಗ ಎಲ್ಲರೂ ಕೂಡ ಈಗ ಇವ್ರು ಯಾಕೆ ಪ್ರತಿಭಟನೆ ಮಾಡಕ್ ಬರ್ತಾ ಇದ್ದಾರೆ?
ಬದುಕಿ ಬಂದಿದ್ದೇ ಪುಣ್ಯ ಅಂದರೆ ಇವರು ಅವ್ರ ಮನ ಮನಸ್ಥಿತಿ ಹೇಗಿದೆ ರಿಪ್ ಅಂದರೆ ಇವರು ಯಾವ ರಿಪಬ್ಲಿಕ್ ಮಾಡಕ್ಕೆ, ಬನಾನಾ ರಿಪಬ್ಲಿಕ್ ರಿಪಬ್ಲಿಕ್ ಮಾಡಕ್ಕೆ ಹೊಟ್ಟಿದ್ದಾರೆ ಕರ್ನಾಟಕನ? ಇಂಥವ್ರ ಕೈಗೆ ಅಧಿಕಾರದ ಚುಕ್ಕಾಣಿ ಸಿಕ್ಕಿದ್ರೆ ಏನು ಪರಿಸ್ಥಿತಿ ಬಂದ್ಬಿಡ್ಬೋದು, ರಾಜ್ಯದ ಪರಿಸ್ಥಿತಿ.
ಸಿಟಿ ರವಿ ಡಿಕೆ ಮಧ್ಯೆ ಲೆಕ್ಕ ಚುಕ್ತ ಕರ್ಮ ಫಲದ ಫೈಟ್.
ಸರ್ವಾಧಿಕಾರ ಮೆರೆದಿದ್ದಾರೆ. ಎಲ್ಲದಕ್ಕೂ ಒಂದು ಪೊಲೀಸ್ ಸ್ಟಾಪ್ ಇದ್ದೇ ಇರುತ್ತೆ, ಅವ್ರಿಗೆ ಪೊಲೀಸ್ ಸ್ಟಾಪ್ ಬೀಳುತ್ತೆ.
ಓ ನೋಡಪ್ಪ, ಇಂಥ ಲೆಕ್ಕಚ್ಯುತಗಳೆಲ್ಲ ಬಹಳ ಸಂತೋಷ. ಒಬ್ರಿಗೆ ನಾ ಲೆಕ್ಕಚ್ಯುತ ಮಾಡ್ಕೊಳಕ್ಕೆ ಎಲ್ಲರಿಗೂ ಅವ್ರವ್ರ ಕೆಪಾಸಿಟಿನ ಅವ್ರವ್ರ ಲೆಕ್ಕಚ್ಯುತ ಮಾಡ್ಕೊಳ್ತಾರೆ.
ಕುಮಾರ್ ಅವರು ಇವತ್ತು ಹೇಳಿದ್ದಾರೆ, ಲೆಕ್ಕ ಚುಕ್ತಾ ಮಾಡಕ್ಕೆ ನಮಗೂ ಕೂಡ ಬರುತ್ತೆ, ನಮಗೂ ಕೂಡ ನಮಗೆ ಕಲ್ತ್ಕೊಂಡಿದ್ದೀವಿ ಅಂತ.
ನಾನು ನಾನು ಹೇಳಿದ್ದು ಲೆಕ್ಕ ಚುಕ್ತಾ ಹಾಗೇ ಆಗುತ್ತೆ ಅಂತ ಹೇಳಿದ್ದು ನೋಡಿ, ನಮ್ಮ ಭಾರತೀಯ ದರ್ಶನಗಳು ಕರ್ಮ ಸಿದ್ಧಾಂತದ ಮೇಲೆ ನಂಬಿಕೆ ಇಟ್ಟಿದ್ದಾವೆ. ಒಳ್ಳೇದು ಮಾಡಿದರೆ ಒಳ್ಳೆ ಫಲ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟ ಫಲ ಅನ್ನೋದು ನಮ್ಮ ಕರ್ಮ ಸಿದ್ಧಾಂತ ಹೇಳುವಂಥ ಮಾತು.
ಬಿಜೆಪಿಯವರೆಲ್ಲ ದುಶ್ಯಾಸನರು, ಆರ್ಎಸ್ಎಸ್ ಶಾಖಾ ಮಠದವರೆಂದ ಪ್ರಿಯಾಂಕ್ ಖರ್ಗೆ.
ಅಂದರೆ ಬಿ ಜೆ ಪಿನಲ್ಲಿ ಎಲ್ಲರೂ ಒಗ್ಗಟ್ಟಾಗಿದ್ದಾರೆ ಈ ಇನ್ಸಿಡೆಂಟ್ ಮೇಲೆ. ಅಂದರೆ ಎಲ್ಲರೂ ದುಶ್ಯಾಸನಗಳೇ ಅಲ್ವಾ? ಎಲ್ಲರೂ ಕೂಡ ಆರ್ ಎಸ್ ಎಸ್ ಒಂದೇ ಒಂದೇ ಶಾಲಾ ಮಕ್ಕಳಲ್ಲೇ ರೀ ಇವರೆಲ್ಲರೂ, ಒಂದೇ ಶಾಖಾ ಮಠದಿಂದ ಬಂದವರು. ಇದರಲ್ಲಿ ಆಶ್ಚರ್ಯ ಏನಿದೆ?
ಒಂದು ಮಾತು ಹೇಳಕ್ಕೆ ಬಯಸ್ತೀನಿ, ಖರ್ಗೆಯವರು ಶಾಖೆಗೆ ಬರಲಿ, ಪ್ರಿಯಾಂಕ್ ಖರ್ಗೆಯವರು ಕೆಟ್ಟದ್ದು ಏನು ಕಲಿಸ್ತಾರೆ ಅಂತ ಅನುಭವದಿಂದ ತಿಳ್ಕೊಳ್ಳಿ. ಆವಾಗ ಅವರಿಗೆ ಒಳ್ಳೆಯ ಸಂಸ್ಕಾರ ಸಂಘದಿಂದ ಸಿಗ್ತಾ ಇದೆ ಅನ್ನೋದು ಅರ್ಥ ಆಗತ್ತೆ. ದೂರದಿಂದ ನೋಡಿದ್ರೆ ಅಥವಾ ಪೂರ್ವಾಗ್ರಹದಿಂದ ನೋಡಿದ್ರೆ ಅವ್ರಿಗೆ ಸಂಘ ಅರ್ಥ ಆಗಕ್ಕೆ ಸಾಧ್ಯ ಇಲ್ಲ.
ಅತ್ತೆಗೊಂದು ಸೊಸೆಗೊಂದು ಕಾಲ ಎಂದ ರವಿ, ನಿಮ್ಮಲ್ಲೇ ಅತ್ತೆ ಸೊಸೆ ಜಗಳ ಎಂದ ಖರ್ಗೆ.
ಪೊಲೀಸರನ್ನು ದುರ್ಬಳಕೆ ಮಾಡಿಕೊಂಡು ಹಲ್ಲೆ ನಡೆಸಿದಿರಲ್ಲ, ಅತ್ತೆಗೂ ಒಂದ್ ಕಾಲ, ಸೊಸೆಗೂ ಒಂದ್ ಕಾಲ, ನಮಗೂ ಒಂದ್ ಕಾಲ ಬರುತ್ತೆ.
ಅದೇ ಆ ಕಾಲ ಬರೋದಿಲ್ಲ, ಸೊಸೆಗೂ ಬರೋದಿಲ್ಲ, ಅತ್ತೆಗೂ ಬರೋಲ್ಲ. ಅತ್ತೆ ಸೊಸೆ ಅಲ್ಲೇ ಜಗಳ ನಡೆದಿದೆ. A J P, V J P, Y J P, ಇನ್ನು ಯಾ ಅಶ್ವಥ್ ನಾರಾಯಣ್ ಜೆ ಪಿ ಎಷ್ಟಂತ ಇದೆ. ಅಶೋಕ್ ಅವ್ರದ್ದಿದೆ, ಅಶ್ವಥ್ ನಾರಾಯಣ್ ಅವ್ರದ್ದಿದೆ, ಯತ್ನಾಳ್ ಅವ್ರದ್ದಿದೆ, ವಿಜೇಂದ್ರ ಅವ್ರದ್ದಿದೆ, ಪಾಪ ಇನ್ನಷ್ಟು ಭಾಳಷ್ಟು ಎನ್ ಜೆ ಪಿ ಇದೆ, ನ್ಯೂಟ್ರಲ್ ಬಿ ಜೆ ಪಿ ಕೆಲವು ಇದ್ದಾರೆ. ಫಸ್ಟ್ ಅದು ಮಾಡ್ಕೊಳ್ಳಿ, ಅದಾದಮೇಲೆ ಅತ್ತೆ ಯಾರು ಸೊಸೆ ಯಾರು ಡಿಸೈಡ್ ಮಾಡ್ಕೊಳ್ಳಿ ಅವರು.
ವಿಜಯೇಂದ್ರ, ಪ್ರಿಯಾಂಕ್ ಖರ್ಗೆ ಮಧ್ಯೆ ಬಳೆ ಫೈಟ್.
ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಏನ್ ಬಳೆ ತಡ್ಕೊಂಡು ಕೂತಿಲ್ಲ. ಈ ರೀತಿ ದೌರ್ಜನ್ಯ ದಬ್ಬಾಳಿಕೆ ಇವತ್ತೇನು ನೀವು ಮಾಡಿದ್ದೀರಿ, ಇವತ್ತು ತಕ್ಕ ಶಾಸ್ತಿ ಇವತ್ತು ಹೈಕೋರ್ಟ್ ನಲ್ಲಿ ಆಗಿದೆ. ಈ ರೀತಿ ಗುಂಡಾವರ್ತನೆ ಇವತ್ತೇನ್ ಮಾಡಿದ್ದೀರಿ, ಮುಂದಿನ ದಿನಗಳಲ್ಲಿ ನಾವು ಎಲ್ಲ ಮುಖಂಡಕ್ಕೂ ಚರ್ಚೆ ಮಾಡ್ತೇವೆ. ಯಾಕಂದ್ರೆ ಕಂಪ್ಲೀಟ್ ಹ್ಯೂಮನ್ ರೈಟ್ಸ್ ವೈಲೇಷನ್ ಕೂಡ ಇಲ್ಲಿ ಆಗಿರ್ತಕ್ಕಂಥದ್ದು.
ಬಳೆ ತೊಟ್ಟವ್ರ ಮೇಲೆ ಹಿಂಗೆ ಮಾಡಿದ್ದೀರಲ್ಲ ವಿಜೇಂದ್ರ ಅವರು, ದಯವಿಟ್ಟು ಅವ್ರ ಮಾತು ಮೇಲೆ ಇಡ್ತಾ ಇರಬೇಕು. ಪ್ರಶ್ನೆ ಇರೋದು ನೀವು ಬಳೆ ತೊಟ್ಟಿದ್ದಲ್ಲ, ಯಾರು ಬಳೆ ತೊಟ್ಟಿದಾರಲ್ಲ ಅವ್ರ ಮೇಲೆ ಇಂಥ ಅವಾಚ್ಯವಾಗಿ ಮಾತಾಡಿರೋದು ಈ ನೀವು ಖಂಡಿಸ್ಬೇಕಾಗಿತ್ತು. ಆದರೆ ಪಾಪ ಅವರು ಏನು ಮಾಡೋಕ್ಕಾಗ್ತದೆ? ಪೂಜ್ಯ ಅಪ್ಪಾಜಿಯವ್ರ ಮೇಲೆ ಅಷ್ಟಿದೆ, ಅವ್ರೇನು ಮಾಡ್ತಾರೆ? ಅವ್ರು ಹೆಂಗೆ ಸಮರ್ಥನೆ ಮಾಡ್ಕೋತಾರೆ? ಅವ್ರ ಮನೆಯಲ್ಲೇ ದೊಡ್ಡ ಹುಳುಕಿದ್ದಾಗ ಬೇರೆಯವ್ರಿಗೇನು ಪಾ ಬುದ್ಧಿವಾದ ಹೇಳ್ತಾರೆ. ಅದಕ್ಕೆ ಇವೆಲ್ಲ ನಾವು ಬಳೆ ತಟ್ಕೊಂಡಿಲ್ಲ, ನಾವು ಸೀರೆ ಉಟ್ಟಿಲ್ಲ, ಏನು ಮಾತಾ ಇದು? ಬಿ ಜೆ ಪಿ ಪ್ರೆಸಿಡೆಂಟ್ ಆಗಿ.
ಈ ಮಧ್ಯೆ ಬೆಳಗಾವಿಯಲ್ಲಿ ಮಾತನಾಡಿರುವ ಸಚಿವ ಸತೀಶ್ ಜಾರಕಿಹೊಳಿ, ಸಿಟಿ ರವಿಗೆ ತೊಂದರೆ ಆಗಬಾರದೆಂಬ ಕಾರಣಕ್ಕೆ ಖಾನಾಪುರದಿಂದ ಶಿಫ್ಟ್ ಮಾಡಿದ್ರು. ನಾನು ರಾತ್ರಿಯೇ ಜಡ್ಜ್ ಮುಂದೆ ಪ್ರೊಡ್ಯೂಸ್ ಮಾಡೋಕೆ ಹೇಳಿದ್ದೆ, ಅಷ್ಟು ಮಾಡಿದ್ರೆ ಇಷ್ಟೆಲ್ಲ ಆಗ್ತಾ ಇರಲಿಲ್ಲ ಎಂದಿದ್ದಾರೆ.
ಇಲ್ಲ, ನಾವೇನು ಡೈರೆಕ್ಷನ್ ಕೊಟ್ಟಿಲ್ಲ ರೀ. ನಾವು ರಾತ್ರಿನ ಹೋಗಿ ಹಾಜರು ಮಾಡತ್ತೆ ಹೇಳಿದ್ದೀವಿ. ಇದಾಗಿದ್ರೆ ಇಷ್ಟೆಲ್ಲ ಗದ್ದಲ ಆಗ್ತಿರ್ಲಿಲ್ಲ.
ಏನೇ ಹೇಳಿ, ಪೊಲೀಸರು ನಡೆದುಕೊಂಡ ರೀತಿ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಟೀಕೆ ವ್ಯಕ್ತವಾಗ್ತಾ ಇದೆ. ಪೊಲೀಸರ ನಡೆಯೇ ಬಿಜೆಪಿಗೆ ಅನುಕೂಲವಾಗಿದೆ. ಪಕ್ಷದೊಳಗೆ ಪೊಲೀಸರ ನಡೆಯ ಬಗ್ಗೆ ಕಾಂಗ್ರೆಸ್ ಶಾಸಕರಿಂದಲೂ ಅಸಮಾಧಾನ ವ್ಯಕ್ತವಾಗಿದೆ. ಹೀಗಾಗಿ ಉತ್ತರ ಕೊಡಬೇಕಾದ ಅನಿವಾರ್ಯತೆಗೆ ಸರ್ಕಾರ ಸಿಲುಕಿದೆ. Bureau report, T V nine.